Veeresh Nayak ಅಂಥೇಳಿ ನಿವೃತ್ತ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ಈಗ ಹಾಲಿ ಕೃಷಿಕ ನಾನು.
ಹಾಂ, ಓಕೆ ಸರ್.
ಇದು ಚನ್ನಗಿರಿ ತಾಲೂಕು ನೀತಿಗೆರೆ ಅಂತ ಗ್ರಾಮ. ನೀತಿಗೆರೆ ಗ್ರಾಮದಲ್ಲಿ ನಾವು ಸುಮಾರು 8 ಎಕರೆ ಜಾಗದಲ್ಲಿ ಇಂಟಿಗ್ರೇಟೆಡ್ ಸಮಗ್ರ ಕೃಷಿಯನ್ನು ಮಾಡಿದ್ದೇವೆ. ಈ ಸಮಗ್ರ ಕೃಷಿಯಲ್ಲಿ ಏನಪ್ಪ ಅಂತ ಹೇಳಿದರೆ ಎಲ್ಲದು ಯಾವುದು ಅನಿಮಲ್ ಹಸ್ಬೆಂಡ್ರಿ, ಫಿಶರಿ, ಆಮೇಲೆ ನಂತರದಲ್ಲಿ ಕೋಳಿ ಸಾಕಾಣಿಕೆ ಇದೆ, ಆಮೇಲೆ ಕುರಿ ಸಾಕಾಣಿಕೆ ಇದೆ. ಕುರಿ ಬರಬೇಕಷ್ಟೇ. ಆಮೇಲೆ 1 ಎಕರೆಯಲ್ಲಿ ಪಾಲಿ ಹೌಸನ್ನು ಮಾಡಿದ್ದೀನಿ.
ಪಾಲಿ ಹೌಸ್.
ಇದು ಸಮಗ್ರ ಅಂದರೆ ಎಲ್ಲ ಒಂದೇ ಫ್ಲೋರಲ್ಲಿ, ಒಂದೇ 8 ಎಕರೆಯಲ್ಲಿ ಸಮಗ್ರವಾದಂಥ ಕೃಷಿಯನ್ನು ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಕಾರಣ ಇಷ್ಟೇ, ಯಾಕಂತ ಹೇಳಿದರೆ ಒಂದು ಏನಾದ್ರು ಅಕಸ್ಮಾತ್ ಹೋದರೆ ಒಂದು ಬರಬೇಕು ಅಂಥೇಳಿ. ಸೊ ಏನಪ್ಪ ಅಂತ ಹೇಳಿದ್ರೆ ಸಮಗ್ರ ಕೃಷಿ ಏನಪ್ಪ ಅಂತ ಹೇಳಿದರೆ ಪ್ರತಿದಿನ ರೆವೆನ್ಯೂ ಬರಬೇಕು, ಪ್ರತಿ ವಾರಕ್ಕೂ ರೆವೆನ್ಯೂ ಬರಬೇಕು, ಪ್ರತಿ 15 ದಿವಸಕ್ಕೊಂದು ದಿವಸ, ಪ್ರತಿ 3 ತಿಂಗಳಿಗೆ, ಪ್ರತಿ ತಿಂಗಳಿಗೆ ಈ ರೀತಿಯಾದಂತಹ ರೆವೆನ್ಯೂವನ್ನು ಇದು ಜನರೇಟ್ ಆಗೋ ಹಾಗೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈಗ ಮೊದಲನೇದಾಗಿ ಏನಪ್ಪ ಅಂತ ಹೇಳಿದರೆ ಸುಮಾರು ಒಂದು 21 ಹಸುವನ್ನು ಸಾಕಿದ್ದೇವೆ. ಹಸು ಮತ್ತು ಎಮ್ಮೆ ಸೇರ್ಕೊಂಡು 21 ಇದು ಸಾಕಿದ್ದೇವೆ. ಇದರಲ್ಲಿ ನಾನು ಮೈನಸಲ್ಲಿ ಹೋಗ್ತಾ ಇದ್ದೀನಿ, ಅಂದರೆ ಲಾಸ್ ಆಗ್ತಾ ಇದೆ ನನಗೆ, ಆಯಿತಾ?
ಹಾಂ ಹಾಂ ಹಾಂ
ಯಾಕೆ ಲಾಸ್ ಆಗ್ತಿದೆ ನೀವು ಹೇಳಿದೆ. ಇದು 200 by 30 shed, ಆಯಿತಾ?
ಹಾಂ
ಇದರಲ್ಲಿ ಭಾಳ ಅಂದರೆ 6,000 ಸಾಕ್ಬೋದು, ಬಟ್ ನಾನು 15,000 ಸಾಕಿದ್ದೀನಿ.
ಓಕೆ ಓಕೆ.
15,000 ಸಾಕಿ ಏನಾಯಿತು ಅಂದರೆ ಅವು ಈಗ ಅವು ಜೀವನ ಮಾಡ್ಬೇಕಂತ ಹೇಳಿ ಅಟ್ಲೀಸ್ಟ್ ಒಂದು 2.5 ಬೈ 2.5 ಜಾಗ ಬೇಕು.
ಹಾಂ,
ಸೊ ಜಾಗ ಕಡಿಮೆ, ಕೋಳಿ ಜಾಸ್ತಿ ಆಗಿ ಸಫಕೇಶನ್ ಆಗಿ ಸತ್ತಿದಾವೆ, ಸಾಯ್ತಾ ಇದ್ದಾವೆ.
ಸತ್ತಿದ ಭಾಳ.
ಅದೇನು ತಲೆ ಕೆಡ್ಸ್ಕೊಳಂಗಿಲ್ಲ, ಬಟ್ ರೈತರು ಅದನ್ನು ಹುಷಾರಾಗಿ ಮಾಡ್ಕೊಳ್ಳೋದು ಸೂಕ್ತ.
ಓಕೆ, ಒಂದು ಶೆಡ್ ನಿಮ್ದು ಎಷ್ಟಾಗ್ಬೋದು ಸರ್? 6,000.
ಒಂದೊಂದು 1,000ದಿಂದ 1,500.
ಓಕೆ
ಬನ್ನಿ. ಹಾಂ, ಇವು ಇದರಲ್ಲಿ ಇದು ಟರ್ಕಿ ಅವು, ಇದು ಟರ್ಕಿ, ಇದು ಖಡಕ್ನಾಥ್,
ಓಕೆ ಸರ್. ಹಾಂ ಹಾಂ
ಇದು ಖಡಕ್ನಾಥ್, ಆಯ್ತಾ?
ಹಾಂ
ಇವು ಟರ್ಕಿ ಇವು, ಇವು ಗಿನಿ, ಇದನ್ನು ಗಿನಿ ಫೋಲ್ ಅಂತ ಹೇಳಿ, ಗಿನಿ ಗಿನಿ.
ಹಾಂ ಹಾಂ ಓಕೆ.
ಇವು ಇಷ್ಟು ವೆರೈಟಿ, 3 ವೆರೈಟಿ. ಇದು ಜಸ್ಟ್ ಫಾರ್ ನನ್ನ ಫ್ಯಾಷನ್ಗೋಸ್ಕರ ಸಾಕಿದ್ದೀನಿ, ಆಯ್ತಾ?
ಫ್ಯಾಷನ್ ಪರ್ಪಸ್.
ಇವು ಇಷ್ಟು ಸಣ್ಣವಿದ್ವು, ಇಷ್ಟು ದೊಡ್ಡಕ್ಕಾಗಿದ್ದಾವೆ.
ಹಾಂ, ಇವು ಟರ್ಕಿ.
ಹಾಂ, ಟರ್ಕಿ.
ಟರ್ಕಿ ನಾಟಿ ಕೋಳಿನೂ ಹಂಗೆ ಇದೆ ಸರ್?
ಇವು ಅದು ಕಡಕ್ನಾಥ್ ಅದು.
ಓಕೆ ಓಕೆ.
ಹಾಂ, ಕಡಕ್ನಾಥ್ ಅದು ಗಿನಿ, ಅದು ಗಿನಿ.
ಗಿಣಿ. ನಾಟಿ ಕೋಳಿಲಿ ಯಾವ ತಳಿ ಬೆಸ್ಟ್ ಸರ್ ನೀವು ಸಾಕಿರೋದು?
ಇದು ನಾನು ಸಾಕಿರೋದು ಮಹಾರಾಷ್ಟ್ರ ನಾಟಿ. ಇದು ಮಹಾರಾಷ್ಟ್ರ ನಾಟಿ, ಲೋಕಲ್ ನಾಟಿ ಅಲ್ಲ, ಮಹಾರಾಷ್ಟ್ರ ನಾಟಿ.
ಹಾಂ ಹಾಂ ಹಾಂ
ಲೋಕಲ್ ನಾಟಿ ನಮಗೆ ಅಷ್ಟು ಬಲ್ಕಲ್ಲಿ ಸಿಗಲ್ಲ, ಏನೋ ಮರಿಗಳು ಸಿಗೋದಿಲ್ಲ, ಆಯ್ತಾ?
ಹಾಂ ಹಾಂ ಹ್ಞೂ
ಹಾಗಾಗಿ ಇವು ನಾನು ಸುಮ್ಮನೆ ಸುಳ್ಳು ಹೇಳಕ್ ಆಗೋದಿಲ್ಲ.
ಹಾಂ ಹಾಂ.
This is Maharashtra based ನಾಟಿ, ಮಹಾರಾಷ್ಟ್ರ ಬೇಸ್ಡ್ ನಾಟಿ, ಆಯ್ತಾ?
ಮಹಾರಾಷ್ಟ್ರದಿಂದ ತಂದು. ಓಕೆ. ಲೈಕ್ ಮರಿಗಳನ್ನ ಖರೀದಿ ಮಾಡೋಕ್ಕಾರೆ ಯಾವ ಅಂಶ ನೋಡ್ತಾರೆ?
ನಾನು ಮರಿನ 1 ತಿಂಗಳ ಮರಿನ ವ್ಯಾಕ್ಸಿನೇಷನ್ ಆಗಿರ್ತಕ್ಕಂಥ ಮರಿನ ಖರೀದಿ ಮಾಡಿದ್ದೆ.
ಖರೀದಿ ಮಾಡ್ತೀರಾ?
ಹೌದು, ಅದನ್ನ
ಯಾವ್ದಾರ ಕಂಪ್ನಿಯಿಂದ ಮಾಡ್ತೀರಾ ಲೈಕ್ ಏನಾರು?
ಅಲ್ಲ, ಅದನ್ನು ಒಬ್ಬ ಅಲ್ಲಿ ಬೆಂಗಳೂರಲ್ಲಿ ಒಬ್ಬಿದ್ದಾನೆ, ಅವನಿಂದ ತಂದಿದ್ದೆ.
ಹಾಂ ಹಾಂ
ಸೊ ನಂದು ಒಂದು MOU ಆಗಿದೆ.
ಹಾಂ ಹಾಂ
ಅವನು ಮರಿ ಕೊಟ್ಟಿದ್ದಾನೆ.
ಹಾಂ
ಅಲ್ಲೂ ಸಹ ಮೋಸ ನಡೀತಾವೆ, ಇರೋದು ಹೇಳ್ತೀನಿ ಕೇಳಿ, ಅಲ್ಲೂ ಮೋಸ ನಡೀತಾವೆ.
ಹಾಂ ಹಾಂ
ಅವರಿಗೇನು ವ್ಯಾಪಾರ ಆಗ್ಬೇಕಷ್ಟೇ.
ಹಾಂ
ಆಮೇಲೆ ಇವು ಹೆಂಗೆ ಸಾಕಿದಿರಿ ಏನು ಅವು ಚಿಂತೆ ಇಲ್ಲ ಅವು, ಆಯಿತಾ?
ಹ್ಞೂ
ನೀವು ಇದಾದ ನಂತರ ಅವನೇ ತಗೋತಾನೆ, ಮೊಟ್ಟೆನೂ ಅವನೇ ತಗೋತಾನೆ.
ಹ್ಞೂ ಹಾಂ
ಸೊ ಮೊಟ್ಟೆ 20,000 ಆದರೆ ಅವ್ನು ಬಂದು ಅವ್ನು ಪಿಕ್ ಮಾಡ್ಕೋತಾನೆ. 20,000ದ ಒಳಗಿತ್ತು ಅಂತ ಹೇಳಿದ್ರೆ ನಾವು ಕೊಡಬೇಕಾಗುತ್ತೆ. ಈಗ 300ರಿಂದ 400, ಈಗ ಒಂದು ತಿಂಗಳಿಂದ, ಒಂದು ತಿಂಗಳು ಆಗಿಲ್ಲ, 20 ದಿವಸದಿಂದ ಶುರು ಆಗಿದೆ ಮೊಟ್ಟೆ.
ಓಕೆ.
ಸೊ 300ರಿಂದ 400 ಬರ್ತಾ ಇದೆ. ಮೋಸ್ಟ್ ಪ್ರಾಬ್ಲಿ ಇನ್ನೂ ಜಾಸ್ತಿ ಆಗ್ಬೋದು, 2,000ರಿಂದ 2,500, 3,000 ಬರ್ಬೋದು ಪರ್ ಡೇ.
ಪರ್ ಡೇ.
ನಂತರದಲ್ಲಿ
ನಾಟಿ ಕೋಳಿಗೆ ದಿನಕ್ಕೆ ಎಷ್ಟು ಸಾರ ಆಹಾರ ಕೊಡ್ತೀರಾ ಸರ್, ಫೀಡ್?
ಫೀಡು ಈಗ ಈ ಕ್ವಾಂಟಿಟಿಗೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಮೆಕ್ಕೆಜೋಳ 6 ಕ್ವಿಂಟಲ್ ಮೆಕ್ಕೆಜೋಳ ಹೋಗುತ್ತೆ, ಆಯಿತಾ?
ಹಾಂ ಸರ್. ಹಾಂ
ಆಮೇಲೆ ಒಂದು ಕ್ವಿಂಟಲು ಸೋಯಾ ಹೋಗುತ್ತೆ, ಆಮೇಲೆ ಒಂದು 50 kg ರಾಗಿ ಹೋಗುತ್ತೆ, ಒಂದು 50 kg ನುಚ್ಚು ಹೋಗುತ್ತೆ, ಯಾವುದ್ರದ್ದು ಅಕ್ಕಿ ನುಚ್ಚು ಹೋಗುತ್ತೆ.
ಹಾಂ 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 ಅಕ್ಕಿ ನುಚ್ಚು ನೀವೇ ಮಾಡ್ಕೊತೀರ?
ಇದನ್ನು ನಾವೇ ಮಾಡ್ಕೋತೀವಿ,
ರೆಡಿ ಮಾಡ್ಕೊಂಡು ನೀವೇ?
ಹಾಂ ಹಾಂ. ಆಮೇಲೆ ಕಲ್ಚರ್ ಪೌಡರ್, ಅದಕ್ಕೆ ಕಲ್ಚರ್ ಪೌಡರ್ ಇದೆ, ಕಲ್ಚರ್ ಪೌಡರ್ನ ಮಿಕ್ಸ್ ಮಾಡ್ತೀವಿ.
ಬೇರೆ ಬೇರೆ ಏನು ಫುಡ್ ಕೊಡಲ್ಲ ಸರ್?
ಏನೂ ಇಲ್ಲ, ಏನಿಲ್ಲ, ಏನಿಲ್ಲ. ನೋಡಿ ಅವು ಹೆಂಗಿದಾವೆ ನೋಡಿ, ಅವು ಎಷ್ಟು ಖುಷಿಯಾಗಿದಾವೆ ನೋಡ್ರಿ ಅವು.
ಹ್ಞೂ. ಒಂದು ಕೋಳಿ 1 kg weight ಬರ್ಬೇಕಂದ್ರೆ ಎಷ್ಟು ಫೀಡ್ ಬೇಕಾಗುತ್ತೆ ಸರ್ ನಿಮ್ಮ ಅಂದಾಜಲ್ಲಿ?
ಏನು ಫೀಡ ನಾವು ಈಗೇನಾಗ್ತದೆ, ಅಷ್ಟು ಫೀಡನ್ನು ಎಲ್ಲದಕ್ಕೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಹಾಂ ಸರ್. ಹಾಂ ಹಾಂ
ಫೀಡ್ ಡಿಸ್ಟ್ರಿಬ್ಯೂಟ್ ಮಾಡಿ ಎವ್ರಿ ಡೇ ನೀರನ್ನು ಅದು ಆಟೋಮೆಟಿಕ್ ನೀರು ಬರ್ತದೆ.
ಆಟೋಮೆಟಿಕ್ ಬರುತ್ತೆ.
ಆಮೇಲೆ ಇದನ್ನು ನಾವು ಕ್ಲೀನ್ ಮಾಡ್ತೀವಿ, ದಿವ್ಸಕ್ಕೆ ಒಂದ್ಸಲ ಕ್ಲೀನ್ ಮಾಡಬೇಕು.
ಒಂದು ಸತಿ ಕ್ಲೀನ್ ಮಾಡ್ತೀರಾ?
ಆಮೇಲೆ ಕೆಳಗಡೆ ಇದು ಅಷ್ಟೇ, ರೇಕಿಂಗ್ ಮಾಡ್ಬೇಕು, ಅದನ್ನು ರೇಕಿಂಗ್ ಮಾಡಬೇಕು.
ಹಾಂ ಓಕೆ ಓಕೆ.
ಇಲ್ಲ, ಯಾವತ್ತೂ ಫ್ರೀ ರೇಂಜಲ್ಲಿದ್ದರೆ ಅದಕ್ಕೆ ಡಿಮಾಂಡ್ ಜಾಸ್ತಿ.
ಕ್ಲೋಸ್ಡ್ ಲೈಕ್. ಹಾಂ ಓಕೆ.
ಅದು ಕೂಡ ಹಾಕ್ತೀವಲ್ಲ, ಸ್ಟ್ರೆಸ್ಸಲ್ಲೇ ಇರ್ತದೆ, ಸ್ಟ್ರೆಸ್ಸಲ್ಲಿ ಕೂಡ ಹಾಕಂಗೆ ಆಗುತ್ತೆ, ಅವು ಅಷ್ಟು ಖುಷಿ ಇರಲ್ಲ ಸ್ಟ್ರೆಸ್ಸಲ್ಲಿ.
ಹಾಂ ಹಾಂ
ಫ್ರೀ ರೇಂಜಲ್ಲಿ ಇರೋದಕ್ಕೆ ಡಿಮಾಂಡ್ ಜಾಸ್ತಿ.
ಹ್ಞೂ
ಸೊ ಇಲ್ಲಿ ಯಾರೇ ಬಂದರೂ ಕೋಳಿ ಕೊಡ್ತೇವೆ, ಮೊಟ್ಟೆ ಕೊಡ್ತೇವೆ, ಆಯಿತಾ? ಯಾರಾದರೂ ಖರೀದಿಗೆ ಅಕಸ್ಮಾತ್ ಬೇಕು ಅಂತ ಹೇಳಿದ್ರೆ ನಾವು ಕೊಡ್ತೇವೆ.
ಕೊಡ್ತೀರಾ?
ಹಾಂ, ಕೊಡ್ತೇವೆ.
ಲೈಕ್ ಕೋಳಿ ಎಷ್ಟು ದಿನ ಆಯಿತು ಸರ್ ತಂದು ನೀವು ಮರಿನ?
ನಾನು ಇದು ಈಗ 4th month ಇದು, 4ನೇ ತಿಂಗಳಿದು, 4ನೇ ತಿಂಗಳು.
4th month, 4ನೇ ತಿಂಗಳು. ಎಷ್ಟು kg ಬಂದಿದೆ ಸರ್ ನಿಮ್ಮ ಅಂದಾಜಲ್ಲಿ?
ಅಂದಾಜು ನೋಡ್ರಿ, ಇವು 1.5ರಿಂದ 2.5 kgವರೆಗೆ ಇದಾವೆ.
2.5 kg
2.5, 2.75ವರೆಗೆ ಬರ್ತದೆ.
ಮುಕ್ಕಾಲ್ವರೆಗೂ ಬರುತ್ತೆ ಸರ್. ಒನ್ ಡೇಗೆ ಎಷ್ಟು ಫೀಡ್ ಬೇಕಾಗುತ್ತೆ ಲೈಕ್ ಒಂದು?
ಅದೇ ಹೇಳಿದ್ನಲ್ಲ, ಒಂದು 6, ಒಂದು 5, 6, 2 ಟೈಮಿಂದ ಸೇರಿ ಒಂದು 7 ಕ್ವಿಂಟಲ್ ಬೇಕು.
ಹಾಂ ಹ್ಞೂ ಹ್ಞೂ ಓಕೆ. ನೀವು ತೊಗೊಳುವಾಗ ಬೈ ಮಾಡುವಾಗ ಮರಿ ಎಷ್ಟು ಮಾರ್ಕೆಟ್ ರೇಟ್ ಎಷ್ಟಿರುತ್ತೆ ಅಥವಾ ಬೈಯರ್ ರೇಟ್?
ನಾನು ಬೈ ಮಾಡಿದಾಗ 195 ಇತ್ತು, 195 rupees per ಚಿಕ್ ತೊಗೊಂಡಿದ್ದೆ ನಾನು.
ಚಿಕ್ಕ ಒಂದು ಚಿಕ್ಕಿಗೆ.
ಹಾಂ,
ಓಕೆ. ಈಗ ಇದು ಎಷ್ಟೋಗುತ್ತೆ ಸರ್ ನಿಮ್ಮ ಅಂದಾಜು?
ನಾನಿಲ್ಲಿ ಲೈವನ್ನು ನಾನು 350 ರೂಪಾಯಿ kg ಕೊಡ್ತಾ ಇದ್ದೀನಿ.
ಓಕೆ ಓಕೆ.
ಯಾರು ಬರ್ತಾರೆ ಅವರಿಗೆ ಕೊಡ್ತಾ ಇದ್ದೀನಿ, ಆಯಿತಾ?
ಹಾಂ
ಆಮೇಲೆ ಮೊಟ್ಟೆನ ನಾನು 12 ರುಪೀಸ್ ನಂಗೆ ಕೊಡ್ತಾ ಇದ್ದೀನಿ.
12 ರುಪೀಸ್.
ಹಾಂ, ಆಮೇಲೆ ಲೋಕಲ್ಲು ಜಾಸ್ತಿ ಬಲ್ಕ ತಗೋತಾರ ಅಂತ ಹೇಳಿದ್ರೆ 10 ರೂಪಾಯಿನ ಕೊಡ್ತಾ ಇದ್ದೀವಿ.
10 ರೂಪಾಯಿ ಹಂಗೆ ಕೊಡ್ತೀರಾ ಮೊಟ್ಟೆ? ಕೋಳಿ ಮರಿ ತರ್ತೀರಲ್ಲ ಚಿಕ್ಕ ತಂದಾಗ, ಅದಕ್ಕೆ ಇದು ಕೊಡ್ತಾರಲ್ಲ ಸರ್, ಕಾವು ಕೊಡೋದು ಅಂತಾರಲ್ಲ, ಅದಕ್ಕೆಲ್ಲ
ಅದು 1 ಮಂತ್ ಇದಕ್ಕೆ ಬೇಡ, 1 ಮಂತ್ ಇದಕ್ಕೆ ಬೇಡ.
ಬೇಡ ಅಂತ. ಓಕೆ, ಫಸ್ಟ್ ಡೇಯಿಂದ ತೊಗೊಂಡ್ರೆ ಹಾಂ ಹಾಂ
ಹಾಂ, ಫಸ್ಟ್ ಅವು ಬ್ರೂಡಿಂಗ್ ಅಂತ ಹೇಳ್ತೀವಲ್ಲ, ಅದನ್ನ ಆ ಚಿಕನ್ನ ಸಣ್ಣ ಮರಿ ಇರುತ್ತಲ್ಲ ಅದಕ್ಕೆ ಇದು ಕೊಡಬೇಕಾಗ್ತದೆ.
ಕೊಡಲೇಬೇಕದು. ನೀವು ಅಂಥವು ತರೋದೇ ಇಲ್ಲ.
ಇಲ್ಲ, ನಾನು 1 ಮಂತ್ ಚಿಕ್ಕ ಇದೆ, ಹಾಗಾಗಿ ಆ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ.
ಓಕೆ ಓಕೆ. ಅಲ್ಲ,
ಸ್ವಲ್ಪ ಅದ್ರ ವೆಯ್ಟ್ ಮೇಲೆ ಅದು ಫೀಡ್ ತಗೋತದೆ.
ಹಾಂ ಹಾಂ ಹಾಂ.
ಅದ್ರ ವೆಯ್ಟ್ ಜಾಸ್ತಿ ಇತ್ತು ಅಂತ ಹೇಳಿ ಜಾಸ್ತಿ ಫೀಡ್ ತಗೋತದೆ, ಕಡಿಮೆ ಇದೆ ಅಂದ್ರೆ ಕಡಿಮೆ ತಗೋತದೆ.
ನೀವು ಯಾವ್ಯಾವ ತಳಿ ತರ್ತೀರಾ ಸರ್? ಲೈಕ್ ಹೆಂಗೆ ಗೊತ್ತಾಗುತ್ತೆ ನಿಮಗೆ ತಳಿ ಇದರಲ್ಲಿ ನಾಟಿ ಕೋಳಿ?
ಏನು ಈ ಒಂದೇ ನಾನು ಎರಡು, ನನ್ನ ಹತ್ರ 4 ತಳಿ ಇದೆ.
ಹಾಂ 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 ಹಾಂ
ಒಂದು ಕಡಕ್ನಾಥ್, ಒಂದು ಟರ್ಕಿ, ಒಂದು ಗಿನಿ. ಈ ಮೂರು ನಾನು ಫ್ಯಾಷನಿಗೆ ಮಾಡಿರೋದು.
ಹಾಂ ಹಾಂ
ಯಾರು ಬಂದು ಕೇಳಿದ್ರೆ ಅದನ್ನು ಕೊಡ್ತೇನೆ.
ಹಾಂ.
ಬಾಕಿದೆಲ್ಲ ಮಹಾರಾಷ್ಟ್ರ ನಾಟಿ, ಒಂದೇ ಬ್ರೀಡು ಮಹಾರಾಷ್ಟ್ರ ನಾಟಿ, ಎಲ್ಲ ಮಹಾರಾಷ್ಟ್ರ ನಾಟಿ.
ಮಹಾರಾಷ್ಟ್ರ ಮಹಾರಾಷ್ಟ್ರ. ಓಕೆ.
ಆಯ್ತಾ?
ರೋಗ ಯಾವ್ದಾರ ನೋಡಿದ್ದೀರಾ ಸರ್?
ರೋಗ, ಇದಕ್ಕೆ ರೋಗ ಬರ್ತಿರ್ತವೆ,
ಹ್ಞೂ.
ಅದಕ್ಕೆ ನಾವು ಟ್ರೀಟ್ಮೆಂಟು ಕೊಡ್ತಿರ್ತೀವಿ, ಕ್ಯಾಲ್ಸಿಯಂ ಹಾಕ್ತಿರ್ತೀವಿ, ಆಮೇಲೆ ಲಿವರ್ ಟಾನಿಕ್ ಹಾಕ್ತಿರ್ತೀವಿ. ಆಯಿತಾ? ರೋಗ ಬರ್ತವೆ. ಅದು ಹೇಳಿ ನಾನು ನಂದು ಜಾಸ್ತಿ ರೋಗ ಕಡಿಮೆ, ಈ ಕಂಜೆಷನ್ ಆಗಿ ಸತ್ತಿರೋದು ಜಾಸ್ತಿ, ಕ್ರೌಡ್ ಆಗಿ ಸತ್ತಿರೋದು ಜಾಸ್ತಿ.
ಓಕೆ ಓಕೆ. ವ್ಯಾಕ್ಸಿನೇಷನ್ ಆ ಥರ ಏನಾದರೂ ಲೈಕ್
ವ್ಯಾಕ್ಸಿನೇಷನ್
ಡಾಕ್ಟರ್ಸ್ ಎಲ್ಲ ಕರೆಸ್ತಿರ್ತೀರಾ?
ಡಾಕ್ಟರ್ಸ್ ಬರ್ತಾರೆ, ನೋಡ್ತಾರೆ, ನೋಡಿ ಏನಾರು ಇತ್ತು ಅಂತ ಹೇಳಿದ್ರೆ ಅವರೇ ಇದು ಮಾಡ್ತಿರ್ತಾರೆ.
ಹಾಂ ಹಾಂ. ಅವರೇ ವ್ಯಾಕ್ಸಿನೇಷನ್ ಮಾಡೋದು.
ಬಟ್ ನನಗೆ ತಿಳಿದಂಗೆ ಈ ನಾನೇನು ಮಾಡಿದ್ದೀನಲ್ಲ, ನಾನು ಇದು ಈಗ ಮೈನಸಲ್ಲಿ ಓಡ್ತಿದ್ದೆ, ನಂದು ಇದು ಮೈನಸಲ್ಲಿ ಓಡ್ತಾ ಇದ್ದೀನಿ.
ಓಕೆ, ಮೈನಸಲ್ಲಿದೆ.
ಹಾಂ,
ಲೈಕ್ ಚಿಕ್ಸ್ನ ಇನ್ಕ್ಯುಬೇಷನ್ ಮಾಡಿ ಮರಿ ಮಾಡಿ ಆ ಥರ ಎಲ್ಲ.
ಇಲ್ಲ, ಅದಿಲ್ಲ. ಅದಕ್ಕೋಸ್ಕರ ಮಾಡಿಸಿದ್ದೆ, ಬಟ್ ನನಗೆ ಸ್ವಲ್ಪ ಕಷ್ಟ ಆಯಿತು.
ಹಾಂ,
ನಂತರದಲ್ಲಿ ನಾನೇನು ಮಾಡಿದೆ, ಚಿಕ್ಕೆ ಬೈ ಮಾಡಿಬಿಡಿದೆ. ಒಂದು ತಿಂಗಳು ಚಿಕ್ಕೆ ಬೈ ಮಾಡಿಬಿಡಿದೆ.
ಚಿಕ್ಕ. ಓಕೆ, ಇನ್ಕ್ಯುಬೇಷನ್ ಮಾಡಿಸ್ಬೇಕನ್ನೋ ಪ್ಲಾನ್ ಏನಿಲ್ಲ ಅದು.
ಹಾಂ ಹಾಂ, ಇಲ್ಲ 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 ಇಲ್ಲ
ಸಬ್ಸಿಡಿ ಏನಾದ್ರು ಕೊಡ್ತಾರಾ ಸರ್ ನಿಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ?
ಇಲ್ಲ ಇಲ್ಲ, ಯಾವ ಡಿಪಾರ್ಟ್ಮೆಂಟಿಂದ ಸಬ್ಸಿಡಿ ಇಲ್ಲ.
ಏನೂ ಸಿಗಲ್ಲ.
ಸುಮ್ಮನೆ ಬೋಗಸ್ ಪ್ರೋಗ್ರಾಮ್ ಅವೆಲ್ಲ ಸಬ್ಸಿಡಿ ಗಿಬ್ಸಿಡಿ ಅಂಥೇಳಿ.
ಹಾಂ,
ಆಯಿತಾ? ಯಾವುದೇ ರೈತರಿಗೆ ನಾನು ಒಂದು ಮನವಿ ಮಾಡ್ತೀನಿ, ಸಬ್ಸಿಡಿಗೋಸ್ಕರ ಯಾವುದು ಮಾಡಕ್ಕೆ ಹೋಗ್ಬೇಡ್ರಿ ಅಷ್ಟೇ.
ಓಕೆ, ಸಿಗೋದಿಲ್ಲ ಅಂತೀರ.
ಮಾಡಕ್ಕೆ ಹೋಗ್ಬೇಡ್ರಿ, ಸಬ್ಸಿಡಿಗೋಸ್ಕರ ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ ಹಾಂ. ಸೆಕೆಂಡ್ ಥರ್ಡ್ ಶೆಡ್ ಏನಾದ್ರು ಬಿಲ್ಡ್ ಮಾಡ್ಬೇಕನ್ನೋ ಪ್ಲಾನ್ ಇದೆಯಾ ಸರ್ ನಿಮಗೆ?
ಇದನ್ನ ನೋಡಿಕೊಂಡು ಇದ್ರದ್ದು ಏನು ಸಾಧಕ ಬಾಧಕ ನೋಡ್ಕೊಂಡು 1 ಇಯರ್ ಬೇಕಿದ್ಕೆ, ಏನಾಯಿತು, ಏನು ನಾವು ಹಾಕಿ ದುಡ್ಡು ಬಂತೋ ಇಲ್ವೋ, ಎಲ್ಲಿ ಮೈನಸ್ ಆಯಿತು, ಹೆಂಗೆ ಮೈನಸ್ ಆಯಿತು, ಇವನ್ನೆಲ್ಲ ನೋಡ್ಕೊಂಡು ನಂತರದಲ್ಲೇ
ಓಕೆ ಓಕೆ. ಹಾಂ, ಮಾಡ್ಬೇಕಂತಿದ್ದೀರಾ.
ಪ್ಲಾನ್ ಮಾಡ್ತೇನೆ.
ಓಕೆ ಸರ್, ಇದು ಅವೆಲ್ಲ ಫೀಡಿಗೆ ಅದೆಲ್ಲ ನೀವೇ ತರಿಸಿದ್ದ ಅಥವಾ ಶೆಡ್ಡಲ್ಲಿ ಅವರೇ ಇದರಲ್ಲಿ ಬರುತ್ತೆ ಸರ್?
ಏನು
ಫೀಡರ್ ಇವಕ್ಕೆ ಸರ್, ವಾಟ್ರದ್ದು
ನಾ ಇಲ್ಲ, ಡ್ರಿಂಕರು ಫೀಡರು ನಾನೇ ತರಿಸಿದೆ.
ನೀವೇ ತರಿಸಿದ್ದೆ ಸರ್? ಎಷ್ಟು ಹಿಡಿಯುತ್ತೆ ಸರ್ ಲೈಕ್?
ಡ್ರಿಂಕರು ಫೀಡರು ನಾನೇ ತರಿಸಿ ನಾನು ಮಾಡಿದ್ದೀನಿ.
ಹಾಂ, ಎಷ್ಟೊತ್ತವರೆಗೂ ಹೊರಗಡೆ ಬಿಡ್ತೀರಾ ಸರ್ ಡೈಲಿ?
ಈ ಬೆಳಿಗ್ಗೆ ಬಿಟ್ಬಿಡ್ತೀವಿ, ಆಯ್ತಾ, ಹಿಂಗೆ ಓಪನ್ ಇರ್ತದೆ, ಅವು ಯಾರು ಬರೋವು ಓಡಾಡ್ಕೊಂಡು ಇರ್ಬೇಕಷ್ಟೇ.
ಹಾಂ ಹಾಂ ಹಾಂ.
ಆಮೇಲೆ ಸಂಜೆ ಒಂದು 7 ಗಂಟೆಗೆ ಅದು ಓಪನ್ ಮಾಡಿದರೆ ಹೋಗ್ತಾವೆ ಒಳಗಡೆ, ಒಳಗೆ ಹೋಗ್ತವೆ, ಬಾಗ್ಲಾಕೋದು ಅಷ್ಟೇ.
ಜಾಸ್ತಿ ಅವೇ ಹೋಗ್ತಾ. ನಿಮಗೆ ನಿಮ್ಮ ಇದರಲ್ಲಿ ಎಕ್ಸ್ಪೀರಿಯನ್ಸಲ್ಲಿ ಯಾವ ಸಮ್ಮರ್ ಅಥವಾ ವಿಂಟರ್ ಬೆಟರ್ ಸರ್ ಸಾಕೋದಕ್ಕೆ ಕುರಿ ಕೋಳಿನ?
ನಾನು ಆ್ಯಕ್ಚುಲಿ ನಾನು ತಂದಿದ್ದು ಯಾವಾಗಪ್ಪ ಅಂತ ಹೇಳಿದ್ರೆ ಜುಲೈಯಲ್ಲಿ ತಂದಿದ್ದೆ.
ಓಕೆ.
ಜುಲೈ, ಹಾಂ ಜುಲೈ ಅಲ್ಲ, August, September, October, November, December, correct November, ಹಾಂ ಜುಲೈಯಲ್ಲಿ ತಂದಿದ್ದೆ.
ಹಾಂ, 4 ಮಂತ್ಸ್ ಆಗಿದೆ.
ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ಈ ನವಂಬರ್ 4ನೇ ತಿಂಗಳಿದು.
ಹಾಂ ಹಾಂ,
ಹಾಂ, ಇದು ಈಗ ಮಳೆಗಾಲ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ನನಗೆ.
ಸಮ್ಮರ್ ಬೆಸ್ಟ್ ಅಂತೀರಾ?
ಸಮ್ಮರೇ ಬೆಸ್ಟು ಅಂತ. ಸಮ್ಮರಲ್ಲಿ ಕೆಲವು ಟೈಮು ರೋಗ ಜಾಸ್ತಿ
ಓಕೆ. ಇವಾಗ ಅವು
ಬಂದರೆ ದೊಡ್ಡ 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 ಹೋಗ್ಬಿಡ್ತಾವೆ.
ಹೋಗ್ಬಿಡುತ್ತೆ, ಶೆಡ್ಡಿಗೆ ಶೆಡ್ಡೇ ಹೋಗುತ್ತೆ. ಕೋಳಿ ಕೋಳಿ ಹೊಡೆದಾಡ್ಕೊಂಡು ಸಾಯೋದಲ್ಲ, ಆ ಥರ ಅದಿದೆ.
ಅದು ಇದೆ. ಅದು ಈ ಬೀಕು ಇದಾದ ತಕ್ಷಣ ಏನಾಗ್ತದೆ ಅಂದರೆ ಒಂದಕ್ಕೊಂದೊಂದು ಹೊಡಿತವೆ.
ಹಾಂ
ಅದಕ್ಕೆ ನಾನು ಡಿಬೀಕಿಂಗ್ ಮಾಡಿಸಿದ್ದೀನಿ, ಇದು ಮೂತಿನ ಇದು ಮಾಡಿಸಿದ್ದೀನಿ, ಬೀಕ್ ಮಾಡಿಸಿದ್ದೀನಿ, ಡಿಬೀಕಿಂಗ್ ಮಾಡಿಸಿದ್ದೀನಿ, ಮಷಿನ್ ತಂದು ಡಿಬೀಕಿಂಗ್ ಮಾಡಿಸಿದ್ದೀನಿ ಅದನ್ನು.
ಹಾಂ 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 ಹಾಂ. ಓಕೆ.
ಅವು ಜಾಸ್ತಿ, ಅದು ಕೋಳಿ ಕೋಳಿಗೆ ಇದು ಮಾಡ್ಕೊಂಡು ಇದು ಮಾಡೋದು ಭಾಳ ಜಾಸ್ತಿ.
ಆ ಥರನೇ ಜಾಸ್ತಿ ಹೋಗಿದೆ ನಿಮ್ಮ.
ಹಾಂ, ಆ ಥರನೂ ಮಾರ್ಟಾಲಿಟಿ ಜಾಸ್ತಿ ಆಗೋದು.